ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ವಸು ವತ್ಸಲೆ ಮಾತನಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಈ ಒಂದು ಚರ್ಚೆಗೆ, ಚರ್ಚೆ ಅಲ್ಲ, ನನಗೆ ತಿಳಿದಿರೋ ಅಷ್ಟನ್ನು ನಾನು ಮಾತ್ರ ಮಾತಾಡಬಹುದಾಗಿರುವಂತಹ ವಿಡಿಯೋ ಆಗಿದ್ದರಿಂದ ಇದೊಂದು ನನ್ನ ಅಭಿಪ್ರಾಯದ ಒಂದು ಸಲ್ಲಿಕೆ ಅಂತ ಹೇಳ್ಬೋದು. ಸ್ನೇಹಿತರೆ, ಕೇಡು ಅಂದ್ರೇನು? ತೊಂದರೆ, ನೋವು, ದುಃಖ ಈ ಥರ. ಕೇಡು ಅಂತ ಅಂದರೆ ನಾವು ಹೆಚ್ಚಾಗಿ ಬೇರೆಯವರಿಗೆ ಹೇಳುವಾಗ ಅಥವಾ ಬಯಸುವಾಗಲೇ ಅದನ್ನು, ಆ ಮಾತನ್ನು, ಆ ಪದವನ್ನು ಉಪಯೋಗಿಸ್ತೀವಿ. ಬೇರೆಯವರಿಗೆ ಕೇಡನ್ನು ಬಯಸಿದ್ರೆ ಆ ಕೇಡು ನಮ್ಮನ್ನೇ ಬಯಸುತ್ತೆ ಅಂತ. ಕೇಡನ್ನು ಬೇರೆಯವರಿಗೆ ಬಯಸಬಹುದಷ್ಟೇ, ಆದರೆ ಆ ಕೇಡು ನಮ್ಮನ್ನೇ ಆರಿಸ್ಕೊಂಬಿಟ್ರೆ ಅಲ್ವಾ? ನಿಜ. ನಾವು ಕೇಡಿಗೆ ತುತ್ತಾಗಬಾರ್ದು ಅಂದರೆ ನಾವು ಯಾರಿಗೂ ಕೇಡನ್ನು ಬಯಸಬಾರ್ದು. ಏನಂತೀರ? ಅಯ್ಯೋ, ನಮಗೆ ಎಷ್ಟು ಒಳ್ಳೆತನ ಇದ್ದರೂ ನಮಗೆ ಬರೀ ನೋವೇ ಸಿಗ್ತಾ ಇದೆ, ಯಾರೋ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಯಾರೋ ನಮ್ಮನ್ನು ತುಂಬ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಹೀಗೆಲ್ಲ ನಮ್ಗೆ ಅನ್ನಿಸ್ತಾ ಇರುತ್ತೆ. ಆದರೆ ಎಲ್ಲ ನೋವು ಕಷ್ಟಗಳು ಪೂರ್ವಾರ್ಧ ಕರ್ಮದ ಒಂದು ಸಂಚಯ ಅಂತಲೇ ಹೇಳಬಹುದು. ಅಥವಾ ನಾವು ಯಾರಿಗೋ ಕೊಟ್ಟ ನೋವು ನಮಗೆ ಹಿಂತಿರುಗಿ ಬಂದಿರಬಹುದು. ಹಾಗಾಗಿ ನಮ್ಮ ಒಂದು ಅಭಿಪ್ರಾಯಗಳನ್ನು ನಾವು ಬದಲಾಯಿಸ್ಕೊಳ್ಬೇಕಾಗತ್ತೆ. ಕೋಪ ಬರುತ್ತೆ, ಯಾರಾದರೂ ನೋವು ಮಾಡಿದಾಗ, ಯಾರು ದುಃಖ ಕೊಟ್ಟಾಗ ನಮಗೆ ಅವ್ರಿಗೆ ಕೆಟ್ಟದಾಗಲಿ ಅಂತ ಬಯಸುವಂಥ ಮನಸ್ಸು ಬಂದ್ಬಿಡುತ್ತೆ. ಆದರೆ ನಾವು ಇದಕ್ಕೊಂದು ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂತಂದರೆ, ಈ ಬಯಸುವಂತಹ ಒಂದು ಮನಸ್ಸು ಏನಿದೆ ಅದು ಕೆಡದ ಹಾಗೆ ನೋಡ್ಕೊಳ್ಬೇಕು ಅಂದರೆ ಅಂಥ ಒಂದು ಅಚಾತುರ್ಯಕ್ಕೆ ಕೈ ಹಾಕಬಾರ್ದು. ಕೇಡನ್ನು ಬಯಸುವಂತಹ ಮನಸ್ಸು ರೋಗಗ್ರಸ್ತವಾಗಿರುತ್ತೆ ಅಂತ ಅನ್ನೋದು ಗೊತ್ತಿರಬೇಕಾಗಿರ್ತಕ್ಕಂಥದ್ದು. ಯಾವಾಗಲೂ ಎಲ್ರಿಗೂ ಒಳ್ಳೆಯದನ್ನು ಬಯಸುವಂಥದ್ದು, ಎಲ್ಲರ ಜೊತೆ ಒಡನಾಡಿಕೊಂಡು ಶತ್ರುವಿಗೂ ಒಳ್ಳೆಯದನ್ನೇ ಬಯಸುವಂಥವ್ರನ್ನ ನೀವು ನೋಡಿ ಅವರ ಮುಖದಲ್ಲಿ ಎಂಥ ಒಂದು ಧನಾತ್ಮಕತೆ ಹೊಮ್ಮುತ್ತಾ ಇರುತ್ತೆ ಅಂತ, ಎಂಥ ಒಂದು ಶಾಂತ ಭಾವ ಇರುತ್ತೆ ಅನ್ನೋದನ್ನು ನೀವು ಗಮನಿಸಬೇಕಲ್ಲಿ. ಆದರೆ ಬೇರೆಯವರ ವಿಷಯನೇ ಮಾತಾಡೋದು, ಬೇರೆಯವರ ಕೇಡನ್ನೇ ಬಯಸೋದು, ಬೇರೆಯವರ ದುಃಖವನ್ನು ಸುಖವನ್ನಾಗಿ ಅನುಭವಿಸುವವರನ್ನು ನೀವು ನೋಡಬೇಕು. ಸದಾ ಕೋಪದಲ್ಲಿರ್ತಾರೆ, ತಾಳ್ಮೆಯನ್ನು ಕಳ್ಕೊಂಡಿರ್ತಾರೆ, ಬದುಕಿನಲ್ಲಿ ನಿರಾಸಕ್ತಿ ಇರುತ್ತೆ, ತಮ್ಮ ಬಗ್ಗೆನೇ ತಮಗೆ ಯಾವುದೇ ಕಾನ್ಫಿಡೆನ್ಸ್ ಇಲ್ಲದೆ ಯಾವಾಗಲೂ ಮಾತಾಡ್ತಾ ಇರ್ತಾರೆ. ಹಾಗೆ ಅವರಿಗೆ ಅದೇ ಒಂದು ರೋಗ ಥರ ಆಗ್ಬಿಟ್ಟಿರುತ್ತೆ, ಅಂದರೆ ವ್ಯಾಧಿ ಆಗ್ಬಿಟ್ಟಿರುತ್ತೆ. ಬೇರೆಯವರು ಬೆಳೆಯೋದನ್ನು ನೋಡೋಕೆ ಇಷ್ಟ ಆಗಲ್ಲ, ಅವರನ್ನು ಸಹಿಸ್ಕೊಳ್ಳೋಕೆ ಇಷ್ಟ ಆಗಲ್ಲ, ಮೆಚ್ಚುವಂಥ ಒಂದು ಗುಣವನ್ನು ಕೂಡ ಕಳ್ಕೊಂಡಿರ್ತಾರೆ. ನಿಮ್ಗೆ ನೆನಪಿರಲಿ, ಮೆಚ್ಚುವಂಥ ಒಂದು ಗುಣ ಏನಿದೆ ಆ ಗುಣ ಬಹಳನೇ ಕಠಿಣವಾದದ್ದು. ಅದರಲ್ಲಿ ಸಪ್ತ ಸಾಗರವನ್ನು ದಾಟಿ ಬರಬೇಕು. ಒಬ್ಬರನ್ನು ನಾವು ಮೆಚ್ಚಿ ಒಳ್ಳೆಯದನ್ನು ಮಾತಾಡಬೇಕು ಅಂತಂದರೆ ನಾವು ನಮ್ಮ ಮಾನಸಿಕ ಸಾಧನೆಯನ್ನು ಮಾಡ್ಕೊಂಡಿರಬೇಕು, ಮತ್ಸರವನ್ನು ಬಿಟ್ಟಿರಬೇಕು, ಕೋಪವನ್ನು ದಾಟಿರಬೇಕು, ದ್ವೇಷವನ್ನು ದಾಟಿರಬೇಕು, ಅವರ ಒಳ್ಳೆಯತನವನ್ನು ಸ್ವೀಕಾರ ಮನೋಭಾವದಿಂದ ನೋಡುವಂಥ ಒಂದು ಗುಣವನ್ನು ನಾವು ಬೆಳೆಸ್ಕೊಂಡಿರಬೇಕು. ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಯಾರನ್ನು ನಾವು ಸ್ವೀಕಾರ ಮಾಡಲಿಕ್ಕಾಗಲ್ಲ, ಯಾರನ್ನು ನಾವು ಅವರ ಒಂದು ಒಳ್ಳೆಯ ಕೆಲಸಗಳನ್ನು ಮೆಚ್ಚೋದಕ್ಕೆ ಸಾಧ್ಯನೇ ಆಗಲ್ಲ. ಇನ್ನು ನಾನಾಗಲೇ ಹೇಳಿದ ಹಾಗೆ ಕೇಡಿನ ವಿಚಾರಕ್ಕೆ ಬಂದಾಗ, ಅಂದರೆ ಅವರಿಗೆ ತೊಂದರೆ, ಬೇರೆಯವರಿಗೆ ಒಂದು ಕೆಟ್ಟದನ್ನು ಬಯಸುವಂಥ ಮನಸ್ಥಿತಿ ಬಂದಾಗ, ನಮಗೆ ಯಾರೋ ಒಂದು ದುಃಖ ಕೊಟ್ಟಿರ್ತಾರೆ, ಅದು ಈ ಜಗತ್ತಿನಲ್ಲಿ ಅದು ಸರ್ವೇ ಸಾಮಾನ್ಯ. ಯಾರಿಂದನೋ ನೋವಾಗಿರುತ್ತೆ ಗೊತ್ತಿಲ್ಲದೆ ಗೊತ್ತಿಲ್ಲದೆ, ಮತ್ತು ಕೆಲವರು ಉದ್ದೇಶಪೂರ್ವಕವಾಗಿ ನಮ್ಮನ್ನು ತುಂಬ ನೋವು ಮಾಡಿರ್ತಾರೆ. ಇಂತಹ ಸಂದರ್ಭದಲ್ಲೂ ಕೂಡ ನಾವು ಅವರಿಗೆ ಒಳ್ಳೆಯದನ್ನೇ ಬಯಸಬೇಕು. ಯಾಕಂದರೆ ನೀವು ಬುದ್ಧನನ್ನು ನೋಡಿದ್ದೀರಾ, ಅಂಗುಲಿಮಾಲ ಮತ್ತು ಬುದ್ಧನನ್ನ ಕಥೆಯನ್ನು ಕೇಳಿದಾಗ ನಿಮ್ಗೆ ಅನ್ನಿಸ್ಬಹುದು, ಬುದ್ಧ ಎಷ್ಟೊಂದು ಶಾಂತ ಸರೋವರ ಇದ್ದ ಹಾಗೆ, ಧ್ಯಾನ ಸಿಕ್ಕಾಪಟ್ಟೆ ಸಂಪಾದನೆ ಮಾಡಿದಂತಹ ಮಹಾಶಕ್ತಿಯುತ ಒಬ್ಬ ಸಾಧ್ವಿ ಸನ್ಯಾಸಿ ಆಗಿರ್ತಾನೆ. ಅಂಗುಲಿಮಾಲ ಅವನನ್ನು ಕೊಂದು ತಿನ್ನುವಂತಹ ಪ್ರಮೇಯದಲ್ಲಿ ಅವನು ಅಷ್ಟೇ ಶಾಂತತೆಯಿಂದ ಅವನನ್ನು ನಡೆಸ್ಕೊಂಡು ತನ್ನ ಪ್ರೀತಿಯಿಂದ ಅವನನ್ನು ಬದಲಾಯಿಸ್ತಾನೆ. ಇಂತಹ ಸಂದರ್ಭದಲ್ಲಿ ಅಂಗುಲಿಮಾಲ ಸಂಪೂರ್ಣ ಬದಲಾಗಿ ಅವನ ಅನುಯಾಯಿ ಆಗ್ತಾನೆ. ಈಗ ಹೇಳಿ, ಅವನಿಗೆ ಕೆಟ್ಟದನ್ನು ಬುದ್ಧ ಬಯಸಿದ್ದೇ ಆಗಿದ್ದಿದ್ರೆ ಅವನು ಮತ್ತೊಬ್ಬ ಕಟುಕ ಆಗಿರ್ತಿದ್ದ, ಮನುಷ್ಯನನ್ನು ತಿನ್ನುವ ರಾಕ್ಷಸ ಆಗಿರ್ತಿದ್ದ. ಆದರೆ ಬುದ್ಧ ತೆಗೆದುಕೊಂಡ ಒಂದೇ ನಿರ್ಧಾರ, ಪ್ರೀತಿ ವಿಶ್ವಾಸದಿಂದ ಅವನನ್ನು ಬದಲಾಯಿಸಿದ್ದಂತಹ ಸಂದರ್ಭ ಇಂದ ಒಬ್ಬ ಒಳ್ಳೆಯ ಭಕ್ತನನ್ನು ಪಡ್ಕೊಂಡ, ಒಬ್ಬ ಅನುಯಾಯಿಯನ್ನು ಪಡ್ಕೊಂಡ, ಒಬ್ಬ ಒಳ್ಳೆಯ ಮನುಷ್ಯನನ್ನಾಗಿ ಮಾಡಿದ ಕಥೆನ ನಾವೆಲ್ಲರೂ ಕೇಳೇ ಕೇಳಿದ್ದೀವಿ. ಹಾಗಾಗಿ ನಾವು ಚೆನ್ನಾಗಿರಬೇಕು ಅಂತಂದರೆ ನಾವು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು. ಇದು ನಮ್ಮ ಸ್ವಾರ್ಥ ಆಗಿರಬೇಕು. ಬೇರೆಯವ್ರಿಗೆ ಒಳ್ಳೆಯದನ್ನು ಬಯಸೋದು ನಮ್ಮ ಸ್ವಾರ್ಥ ಆಗಿರಬೇಕು. ಆದ್ದರಿಂದ ನಾವು ಯಾವಾಗ್ಲೂ ಬೇರೆಯವರನ್ನು ನೋಡಿದ ಕೂಡಲೇ ನಿನ್ಗೆ ಒಳ್ಳೇದಾಗಲಿ, ಅವ್ನು ನನಗೆ ಕೆಟ್ಟದ್ದು ಮಾತಾಡ್ತಾ ಇದ್ದರೂ ಕೂಡ ಆಯ್ತಪ್ಪ ನಿನ್ಗೆ ಒಳ್ಳೇದಾಗಲಿ. ಇದನ್ನು ತುಂಬ ಜನ, ನಾನು ತುಂಬ ಜನರಲ್ಲೂ ಕೂಡ ನೋಡಿದ್ದೀನಿ, ಯಾರಾದರೂ ಕೆಟ್ಟದಾಗ ಹೌದಪ್ಪ ನಾನು ಹಾಗೇನೆ ನಿನಗೆ ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ಹೋಗ್ತಾರೆ. ಅಂದರೆ ಅವರ ಪಾಪದ ಖಜಾನೆ ಅವರು ಆಡುವಂತಹ ಭಾಷೆ ಕ್ರಿಯೆಯಿಂದ ತುಂಬ್ತಾ ಇರುತ್ತೆ, ನೀವು ಆಡುವ ಒಳ್ಳೆಯ ಮಾತುಗಳಿಂದ ಪುಣ್ಯದ ಖಜಾನೆ ತುಂಬ್ತಾ ಇರುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಹೇಳಿ? ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು. ಸರ್ವೇ ಜನ ಸುಖಿನಾ ಭವಂತು ಅಂತ ಹೇಳಿ ಎಲ್ಲರನ್ನ ಪ್ರೀತಿಯಿಂದ ಕಾಣಬೇಕು. ಮಾಡಿದವ್ರ ಪಾಪ ಆಡದವ್ರ ಬಾಯಲ್ಲಿ ಅನ್ನೋ ಆ ಒಂದು ಕಷ್ಟಕ್ಕೆ ನಾವು ತುತ್ತಾಗಬಾರ್ದು. ನಾವು ನಮ್ಮನ್ನು ರಕ್ಷಣೆ ಮಾಡ್ಕೊಳ್ಬೇಕು ಅಂದರೆ ಏನು ಮಾಡಬೇಕು? ಒಳ್ಳೆಯದನ್ನು ಬಯಸೋಣ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.